ಮುಂಡ್ಕೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ವಿಜೃಂಭಣೆಯ ಹಗಲು ಉತ್ಸವ. ಇತಿಹಾಸ ಪ್ರಸಿದ್ಧ ಮುಂಡ್ಕೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ದಿವ್ಯ ಸನ್ನಿಧಿಯಲ್ಲಿ ವರ್ಷಾವಧಿ ನಡೆಯುವ ಹಗಲು ಬ್ರಹ್ಮರಥೋತ್ಸವ ಕ್ಷೇತ್ರದ ಪ್ರಧಾನ ಅರ್ಚಕ ರಾಮದಾಸ ಆಚಾರ್ಯರ ನೇತೃತ್ವದಲ್ಲಿ ಎಡಪದವು ನಾರಾಯಣ ತಂತ್ರಿಗಳ ಪೌರೋಹಿತ್ಯದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಬೆಳಗ್ಗೆ ಕಲಶಾಭಿಷೇಕ, ಪೂರ್ವಾಹ್ನ 11 ಗಂಟೆಗೆ ಮಹಾಪೂಜೆ, ದೇವರ ಉತ್ಸವ, ಬಲಿಮೂರ್ತಿ ಪೂಜೆ, ದೇವರ ರಥಾರೋಹಣ, ಹಗಲು ರಥೋತ್ಸವ ನಡೆದು ಬಳಿಕ ಮಹಾ ಅನ್ನ ಸಂತರ್ಪಣೆ ನೆರವೇರಿತು. ಈ ಸಂದರ್ಭದಲ್ಲಿ ದೇವಲದ ಪವಿತ್ರ ಪಾಣಿ ರಾಮ ಮಡ್ಮನ್ನಾಯ, ದೇವಲದ ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಸಾದ್ ಪಿ ರಾವ್, ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಸುರೇಂದ್ರ ಎಸ್ ಶೆಟ್ಟಿ ಕೋರಿಬೆಟ್ಟುಗುತ್ತು, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಸುಜಾತ ಸುಬೋಧ ಶೆಟ್ಟಿ ಸಚ್ಚರ ಪರಾರಿ, ಅಕ್ಷತಾ ವಿಶ್ರಿತ್ ಶೆಟ್ಟಿ, ಜಗದೀಶ್ ಶೆಟ್ಟಿ ನಡಿಗುತ್ತು, ಶೇಖರ್ ಶೆಟ್ಟಿ ಮಾಣಿಬೆಟ್ಟು, ಕೃಷ್ಣ ಪೂಜಾರಿ ಬಂಟ್ರೊಟ್ಟು, ಸುರೇಶ್ ಸಾಲಿಯಾನ್ ಅಲಂಗಾರ್, ನಳಿನಾಕ್ಷಿ ರಾಜು ಸೇರಿಗಾರ ಕಡಪು ಕರಿಯ ಹಾಗೂ ಮುಂಡ್ಕೂರು ಹಾಗೂ ಮುಲ್ಲಡ್ಕ ಇನ್ನದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಮುಂಡ್ಕೂರು ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನವರ ಪಾದರವಿಂದಕ್ಕೆ ಗೋವಿಂದ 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 ಗೋವಿಂದ. ಶ್ರೀ ಕ್ಷೇತ್ರ ಮುಂಡ್ಕೂರು ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನವರ ಪಾದರವಿಂದಕ್ಕೆ ಗೋವಿಂದ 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 ಗೋವಿಂದ. ಶ್ರೀ ಕ್ಷೇತ್ರ ಮುಂಡ್ಕೂರು ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನವರ ಪಾದರವಿಂದಕ್ಕೆ ಗೋವಿಂದ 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 ಗೋವಿಂದ.
ಪರಮೇಶ್ವರ ದೇವರನ್ನ ವಿಷಯಡು ಪಾತೆರುಂಡ ಇನಿ ಇನ್ನ ಮುಂಡ್ಕೂರು ಮುಲ್ಲಡ್ಕ ಮೂಜಿ ಗ್ರಾಮಕ್ಕೂ ಸಂಬಂಧಪಟ್ಟದ್ದು ಇಂಗಲ್ನ ಸೀಮೆದ ದೇವಸ್ಥಾನ. ಪುತ್ತಿಗೆ ಚೌಟರಸನ ಕಾಲೋಡು ಬಾರಿ ಮಲ್ಲ ಏರಿಯಾ ಇತ್ತದು. ಮೂಲು ಪ್ರತಿ ಒಂಜಿ ವಿಷಯ ಎಲ್ಲ ಮೂಜಿ ಗ್ರಾಮದ ಸೇರಿದು ಆಪಿನಂಚಿನ ಸೇವೆ ಆಯ್ತು. ಒಟ್ಟು ಗೊತ್ತೆ ಮಿತ್ತ ಕಾರ್ಯವ್ಯಾಪ್ತಿ ಏತ ಅದನ್ನ ಗಂಡ ಇನಿ ಪರವೂರು ಇನಿ ಬೊಂಬೈ ಉಪ್ಪರೆಯವು, ಬ್ಯಾಂಗ್ಳೂರು ಉಪ್ಪರೆಯವು, ಪೂನಾ ಉಪ್ಪರೆಯವು, ಅಂಚನೆ ಪರದೇಶಡ್ಲ ಗಲ್ಫ್ ಕಂಟ್ರಿಡ್ಲ ಮಸ್ತ್ ಭಕ್ತರಿರ್ತದೆ. ಎಂಕಲ್ನ ಇನಿ ಜಾತ್ರಾ ಮಹೋತ್ಸವವು ಇನಿ ಆಯ್ತಾ ಜನಸಂಖ್ಯೆಯನ್ನು ತುಂಡ ಗೊತ್ತಾಪುಂಡು. ಎಂಕಲ್ನ ಒಂಜಿ ಕುಗ್ರಾಮಡು ಈತ ಮಲ್ಲ ಜನಸಂಖ್ಯೆ ಆವಡು ಎಂಕಲ್ನ ದೇವರನ ಪ್ರತಾಪ ಏತುಂಡು ಬಂದು ನಂಗೆ ಮನವರಿಕೆ ಆಪುಂಡು. ಮೂಲು ಈಗಿನ ಕೆಲಸ ಆಪುಂಡಲ್ಲ ಪರ ಊರ್ದಾಗಲ್ಲ ಎಂಕಲ್ನ ಒಂಜಿ ಪ್ರಸ್ತಾಪ ಮಲ್ತಂಡೆ ಅವನು ಎಂಕಲ್ನ ಕೆಲಸలు ಮತ್ತು ಈಡೇರುಂಡು. ಐತ ಒಟ್ಟುಗು ದೇವರಡ ಈಗಿನ ಪ್ರಾರ್ಥನೆ ಮಲ್ಪುವೆರ ಅಕಲ್ನ ಕೆಲಸಲು ಈಡೇರುಂಡು. ಅಂಚಾದ್ ಮೂಲು ನಿರಂತರ ಎಂಕಲ್ನ ಅನ್ನದಾನ ನಡಪುಂಡು. ಅಂಚನೆ ನವರಾತ್ರಿಗೆ ವರ್ಮದಿಂದ ಮಧ್ಯಾಹ್ನ ಬೊಕ್ಕ ರಾತ್ರಿ ಒಣಸು. ಅಂಚನೆ ನಮ್ಮ ಇತ್ತ ಜಾತ್ರಾ ಮಹೋತ್ಸವ ಇನಿ ಜಾತ್ರದ ವಿಶೇಷ ದಿನ ಇನಿ ಎಲ್ಲ ಆರಾಡ ಅಂಚ ತುಂಬ ಜನಸಂಖ್ಯೆ ಮತ್ತು ಸೇರ್ದು ಅಂಚನೆ ಊರ್ದಾಗಲ್ಲ ಪೂರ ಸಂಘ ಸಂಸ್ಥೆಲ್ನ ಬೊಕ್ಕ ಬೇತೆ ಬೇತೆ ವರ್ಗ ಬೇತೆ ಬೇತೆ ಮಾತ ಸಮುದಾಯದ ಕುಲ್ಲ ಸೇರ್ದು ನಿರಂತರ ಮೂಲು ವರ್ಷ ಇಡಿಲ ಕೆಲಸ ಮಲ್ಪುವೆರ್. ಅಗಲಿಗೆ ಐತ ಪ್ರತಿಫಲವಾದ ಈ ಗ್ರಾಮ ಸುಭಿಕ್ಷೆ ಪನರೆ ಎಂಕಲೆ ಭಾರಿ ಹೆಮ್ಮೆ ಅವನು.
ದಾನಂ ತ್ರಿಶೂಲ ಸಂತಾಡಿತ ದಾನವೇಂದ್ರಂ ಗೃಹೀತ ತುಂಡಾಕೃತಕರಾಗ್ರಾಂ ದುರ್ಗಾಂ ನಮಾಮಿ ಸ್ಮಿತಕಾಮಧೇನುಂ. ಮಹಿಷಮರ್ದಿನಿ ದುರ್ಗಾಪರಮೇಶ್ವರಿಯ ದೇವಾಲಯವನ್ನು ಭಾರ್ಗವ ಋಷಿಗಳು ಸುರತರಾಜನ ಪ್ರಾರ್ಥನೆ ಮೇರೆಗೆ ಸುಮೇಧ ಋಷಿಗಳೊಂದಿಗೆ ಸೇರಿ ಇಲ್ಲಿ ಮುಂಡ್ಕೂರು ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಎಡಗೈಯಲ್ಲಿ ಮಹಿಷಾಸುರನ ವಿಗ್ರಹವನ್ನು, ಮಹಿಷಾಸುರನನ್ನು ಎತ್ತಿ ಹಿಡಿದು ಬಲಗೈಯಲ್ಲಿ ಅವನ ಮುಂಡಕ್ಕೆ ಊರಿನ ನಿಂತ ಊರು ಮುಂಡಕೂರು ಎಂಬುದಾಗಿ ಪ್ರಸಿದ್ಧವಾಗಿದೆ. ಅದೇ ರೀತಿ ಮುಂಡಾಸುರ ಎಂಬಂತಹ ಒಬ್ಬ ದೈತ್ಯ ಅವನು ಭೂಲೋಕವನ್ನೆಲ್ಲ ಆಕ್ರಮಿಸಿ ಬೇಕಾದಷ್ಟು ತೊಂದರೆ ಕೊಡುವಂತಹ ಸಂದರ್ಭದಲ್ಲಿ ದೇವಿಯು ಆವಿರ್ಭವಿಸಿ ಅವನನ್ನು ಸಂಹರಿಸಿದ ಜಾಗಕ್ಕೆ ಮುಂಡಾಸುರನ ಕೊಂದ ಜಾಗ ಮುಂಡಕೂರು ಎಂಬುದಾಗಿ ಒಂದು ಪುರಾಣ ಕಥೆ ಇದೆ. ತದನಂತರ ದಿನಗಳಲ್ಲಿ ಈ ದೇವಸ್ಥಾನ ಪಶ್ಚಿಮ ಮುಖ ಆಗಿದ್ದದನ್ನು ನಮ್ಮ ಇಲ್ಲಿ ವೀರವರ್ಮ ಎಂಬಂತಹ ರಾಜ ಅದನ್ನು ವಿಗ್ರಹದ ಬುಡದಲ್ಲಿರ್ತಕ್ಕಂಥ ಮುತ್ತುರತ್ನಾದಿಗಳ ಆಸೆಯಿಂದ ಆ ವಿಗ್ರಹವನ್ನು ಪೂರ್ವಾಭಿಮುಖವಾಗಿ ಚಲನೆ ಮಾಡಿ ಅದನ್ನೆಲ್ಲ ತೆಗೆದ ಎಂಬುದಾಗಿ ಒಂದು ಇತಿಹಾಸ ಇದೆ. ಇದು ಇತ್ತೀಚೆಗಿನ 350-400 ವರ್ಷಗಳ ಹಿಂದಿನ ಕತೆ. ತದನಂತರ ಇದೇ ಗ್ರಾಮಕ್ಕೆ ಸಂಬಂಧಪಟ್ಟಂತಹ ಮುಂಡ್ಕೂರಿಗೆ ಸಂಬಂಧಪಟ್ಟಂತಹ ಉಳೆಪಾಡಿ ಗ್ರಾಮದಲ್ಲಿದ್ದಂತಹ ಜಗಜಟ್ಟಿಗಳು ಕಾಂತಾಬಾರೆ ಬುಧವಾರೆ ಎಂಬುವರು ಇಲ್ಲಿಗೆ ಪ್ರವೇಶ ಮಾಡಿ ಆ ರಾಜನನ್ನು ಸಂಹರಿಸಿ ಇಲ್ಲಿಯ ಸೀಮೆಯ ಮುಂಡ್ಕೂರು ಸೀಮೆಯ ಆಡಳಿತವನ್ನು ಮೂಡುಬಿದಿರೆಯ ಚೌಟರಸರಿಗೆ ಕೊಟ್ಟ ಎಂಬುದಾಗಿ ನಮಗೆ ಈ ಚರಿತ್ರೆಯಲ್ಲಿ ಹೇಳ್ತದೆ. ನೂರಾರು ಎಕರೆ ಜಮೀನನ್ನು ಕೊಟ್ಟಿದ್ದಾನೆ. ಅದನ್ನೆಲ್ಲ ಇವತ್ತು ಕೆಲವು ಭೂಮೋಸದಿಂದ ಹೋಗಿದ್ದರು. ಭಕ್ತಾದಿಗಳು ತಮ್ಮ ಶಕ್ತಿಯಾನುಸಾರ ಗೇಣಿ ಅಲ್ಲದಿದ್ದರೂ ಅನ್ನದಾನಕ್ಕಾಗಲಿ ಉತ್ಸವಗಳಿಗಾಗಲಿ ಇಲ್ಲಿ ಬಂದು ಕೊಡ್ತಾರೆ. ನಿರಂತರ ಅನ್ನದಾನ ನಡೀತಾ ಇದೆ. ಹೂವಿನ ಪೂಜೆ, ಸಾವಿರಾರು ಹೂವಿನ ಪೂಜೆಗಳು ನಡೀತಾ ಇದೆ. ಇವತ್ತು ರಥೋತ್ಸವ ಸಂದರ್ಭದಲ್ಲಿ ಇವತ್ತು ಒಂದು 20,000 ಜನ ಅನ್ನಪ್ರಸಾದವನ್ನು, ದೇವರ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರು ಬಂದು ದೇವರ ಸೇವೆ ಮಾಡುವಂಥ ಭಾಗ್ಯವನ್ನು ಆ ಮಹಾದೇವಿ ನಮ್ಮೆಲ್ಲರಿಗೂ ಕೊಟ್ಟಿದ್ದಾಳೆ. ಇದೇ ರೀತಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಮುಂದಕ್ಕೂ ಬರುವಂಥ ಭಕ್ತರು ದೇಹಿ ಎಂದು ಕೇಳುವಾಗ ಅವರಿಗೆ ಅನುಗ್ರಹ ಪ್ರಸಾದವನ್ನು ಮಹಾದೇವಿ ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತಾ ನನ್ನೆರಡು ಮಾತುಗಳನ್ನು ದೇವಿಯ ಚರಣಾರವಿಂದಗಳು ಅರ್ಪಿಸ್ತೇನೆ. ಶ್ರೀಕೃಷ್ಣ.